ಸ್ನೇಹಿತರೆ, ಸಂಸ್ಕಾರ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದಕ್ಕೆ ಇವತ್ತು ಒಂದು ವಿಶೇಷವಾದ ಘಟನೆಯನ್ನು ಹೇಳ್ತೀನಿ. ಸಂಸ್ಕಾರ ಸರಿಯಾಗಿ ಸಿಕ್ಕಲ್ಲಿ ಎಂತಹ ಮನುಷ್ಯನೂ ಕೂಡ ಬದಲಾಗ್ತಾನೆ. ಆ ಮಾರ್ಗದರ್ಶನ, ಸರಿಯಾದ ಸಂಸ್ಕಾರ ಪ್ರತಿಯೊಬ್ಬ ತಂದೆ ತಾಯಿಗಳು ಕೊಟ್ಟಾಗ ಮುಂದೆ ಅವರು ದುಃಖ ಪಡುವಂಥ ಸಂದರ್ಭಗಳು ಬರುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಇವತ್ತು ಈ ವಿಶೇಷ ಘಟನೆಯನ್ನು ಹೇಳ್ತೀನಿ, ಕೇಳ್ರಿ. ಬಹುಶಃ ಎಲ್ಲರೂ ಹಿರಣ್ಯಾಕ್ಷ, ಹಿರಣ್ಯಕಶಿಪು ಇವರ ಹೆಸರನ್ನು ಕೇಳಿರ್ತೀರಿ. ಹಿರಣ್ಯಾಕ್ಷ ಹಿರಣ್ಯಕಶಿಪುವಿನ ಅಣ್ಣ. ಆತ ಏನು ಮಾಡ್ತಾನೆ ಅಂತಂದರೆ, ದೇವಾನ್ ದೇವತೆಗಳಿಗೆ ತ್ರಾಸು ಕೊಡಬೇಕು ಅಂತ ಹೇಳಿ ಭೂಮಿಯನ್ನು ಕದ್ದು ಸಮುದ್ರದೊಳಗೆ ಬಚ್ಚಿಟ್ಬಿಡ್ತಾನೆ. ಆಗ ಭೂಮಿ ತಾಯಿ ನನ್ನ ರಕ್ಷಣೆಯನ್ನು ಮಾಡು ಅಂಥೇಳಿ ಆಕೆ ಸಾಕ್ಷಾತ್ ಶ್ರೀ ವಿಷ್ಣುವಿನಿಗೆ ಮೊರೆ ಹೋಗ್ತಾಳೆ. ಯಾವಾಗ ಭೂಮಿ ತಾಯಿಯ ರೋದನೆಯನ್ನು ಕೇಳಿದಂಥ ವಿಷ್ಣು ದೇವರು ವರಾಹರೂಪಿಯಾಗಿ ಬಂದು ಆಕೆಯನ್ನು ರಕ್ಷಣೆಯನ್ನು ಮಾಡಿ ಹಿರಣ್ಯಾಕ್ಷನ ಸಂಹಾರವನ್ನು ಮಾಡ್ತಾರೆ ಸಂಹಾರವನ್ನು ಮಾಡ್ತಾರೆ. ಯಾವಾಗ ಹಿರಣ್ಯಾಕ್ಷನ ಸಂಹಾರ ಆಗ್ತದೋ ಆಗ ಹಿರಣ್ಯಕಶಿಪುವಿಗೆ ಬಹಳನೇ ಸಿಟ್ಟು ಬಂದ್ಬಿಡ್ತದೆ. ನನ್ನ ಅಣ್ಣನನ್ನು ಈ ದೇವಾನ್ ದೇವತೆಗಳು ಮೋಸದಿಂದ ಕೊಂದರು ಅಂಥೇಳಿ ಈ ದೇವತೆಗಳ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕಾಗಿ ಎಲ್ಲ ನಾನು ಸಾವನ್ನೇ ಗೆದ್ದಿಬೇಕು, ಸಾವನ್ನು ಗೆದ್ದುಬಿಟ್ರೆ ಈ ಎಲ್ಲ ದೇವಾನ್ ದೇವತೆಗಳಿಗೆ ಮನ ಬಂದಂತೆ ನಾನು ತ್ರಾಸು ಕೊಡ್ಬೋದು ಅಂಥೇಳಿ ನನ್ನ ಅಣ್ಣನ ಸಾವಿನ ಒಂದು ಸೇಡನ್ನು ತೀರಿಸ್ಕೊಳ್ಬೇಕು ಅಂಥೇಳಿ ಆತ ಎಷ್ಟೋ ವರ್ಷಗಳ ಕಠಿಣ ತಪಸ್ಸನ್ನು ಮಾಡಲಿಕ್ಕೆ ಹೋಗ್ತಾನೆ. ಎಷ್ಟೋ ವರ್ಷ ಅವನ ತಪಸ್ಸನ್ನು ಕೆಡಿಸ್ಲಿಕ್ಕೆ ನಾನಾ ಥರದಿಂದ ಎಲ್ಲ ಪ್ರಯೋಗ ಮಾಡಿದರೂ ಸಹ ಯಾವುದೇ ಪ್ರ ಪ್ರಯೋಗವೂ ಯಶಸ್ವಿಯಾಗುವುದಿಲ್ಲ. ಆಗ ಇಂದ್ರದೇವರಿಗೆ ಬಹಳನೇ ಸಿಟ್ಟು ಬರ್ತದೆ. ಹಾಗಾದರೆ ಈತನ ಮುಂದಿನ ಪೀಳಿಗೆ ಭೂಮಿ ಮೇಲೆ ಹುಟ್ಟಲೇಬಾರ್ದು ಅಂಥೇಳಿ ಕಯಾದು ಗರ್ಭಿಣಿ ಸ್ತ್ರೀ ಇರೋದು ಆತನ ಅರಿವಿಗೆ ಬರ್ತದೆ. ಆಗ ಆಕೆಯ ಗರ್ಭವನ್ನು ಸಂಹಾರ ಮಾಡಬೇಕು ಅಂಥೇಳಿ ತನ್ನ ಒಂದು ಶಕ್ತ್ಯಾಯುಧವನ್ನು ಅಂದರೆ ವಜ್ರಾಯುಧನೊಂದಿಗೆ ಅರಮನೆಗೆ ಬರ್ತಾನೆ. ಬಂದಂಥ ಇಂದ್ರದೇವರು ಇನ್ನೇನು ಆಕೆಯ ಗರ್ಭಕ್ಕೆ ಹೊಡಿಬೇಕು ಅನ್ನುವಷ್ಟರಲ್ಲಿ ಅಲ್ಲಿ ನಾರದರು ಬರ್ತಾರೆ. ನಾರದರು ಬಂದವರೇ, ಇಂದ್ರದೇವರೇ, ಈ ಒಂದು ಶಿಶು ಹತ್ಯಾ ಪಾಪವನ್ನು ನೀನು ಕಟ್ಕೊಳ್ಳಿಕ್ಕೆ ಹೋಗಬೇಡ, ದೇವಾನ್ ದೇವತೆಗಳಿಗೆಲ್ಲ ನೀನು ರಾಜನಾಗಿದ್ದೀಯಾ, ನೀನು ಈಗಾಗಲೇ ಬೇಕಾದಷ್ಟು ಪಾಪಗಳಿಂದ ನರಳ್ತಾ ಇದ್ದೀಯಾ, ಈಗ ನೀನು ಈ ಶಿಶು ಹತ್ಯೆಯನ್ನು ಮಾಡಿ ಪಾಪ ಕಟ್ಕೊಳ್ಳಿಕ್ಕೆ ಹೋಗಬೇಡ, ಅದಕ್ಕಾಗಿ ನಿಲ್ಲಿಸು ಅಂತ ಹೇಳಿದಾಗ ಆಗ ಇಂದ್ರದೇವರು ಹೇಳ್ತಾರೆ, ಈ ಭೂಮಿಯಲ್ಲಿ ಹುಟ್ಟಿ ಬರೋದು ಇದು ರಾಕ್ಷಸ ವಂಶ, ಇದು ಮುಂದೆ ಮತ್ತೆ ದೇವಾನ್ ದೇವತೆಗೆ ತ್ರಾಸ ಕೊಡೋದೆ, ಅದಕ್ಕಾಗಿ ಈ ಒಂದು ಶಿಶು ಹತ್ಯೆ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗ್ತದ ಅಂಥೇಳಿ ಆಕೆಗೆ ಒಂದು ಪೆಟ್ಟನ್ನು ಅಷ್ಟರಲ್ಲಿ ಹಾಕ್ಬಿಡ್ತಾರೆ. ಆಗ ಕಯಾದುವಿಗೆ ಎಚ್ಚರ ತಪ್ಪಿಬಿಡ್ತದ. ಆಗ ನಾರದರು ಆತನನ್ನು ತಡೆದು, ತಪ್ಪು ಮಾಡ್ತಾ ಇದ್ದೀಯಾ ಇಂದ್ರ, ಯಾಕಂದರೆ ಆ ಹಿರಣ್ಯ ಕಶ್ಯಪುವಿನ ಸಾವು ಆತನ ಮಗನಿಂದಲೇ ಬರಬೇಕು, ಆತ ಭೂಮಿ ಮೇಲೆ ಹುಟ್ಟಲೇಬೇಕು, ಅದಕ್ಕಾಗಿ ಆತನಿಗೆ ಸಂಸ್ಕಾರವನ್ನು ನಾನು ಕೊಡ್ತೇನೆ, ಆತನಲ್ಲಿರುವಂಥ ಎಲ್ಲ ರಾಕ್ಷಸ ಗುಣಗಳು ನಶಿಸಿ ಹೋಗಬೇಕು, ಆ ರೀತಿ ಸಂಸ್ಕಾರವನ್ನು ನಾನು ಕೊಡ್ತೀನಿ ಅಂಥೇಳಿ ಇಂದ್ರನಿಗೆ ಸಮಾಧಾನ ಮಾಡಿ ಕಳಿಸ್ತಾರೆ. ಮುಂದೆ ಕಯಾದುಗೆ ಎಚ್ಚರ ಬಂದ ಮೇಲೆ ಆಕೆಗೆ ಸಮಾಧಾನ ಮಾಡಿ ನಾರದರು ಹೇಳ್ತಾರೆ, ಅಮ್ಮ ತಾಯಿ, ನೀನು ಇಲ್ಲಿದ್ದರೆ ನಿನಗೆ ಆಪತ್ತು ಖಂಡಿತವಾಗಿಯೂ ಯಾವಾಗ ಬರ್ತದೆ ಹೇಳಲಿಕ್ಕೆ ಬರೋದಿಲ್ಲ, ಅದಕ್ಕಾಗಿ ನೀನು ನನ್ನ ಆಶ್ರಮದಲ್ಲಿ ಇರು, ನಿನ್ನ ರಕ್ಷಣೆಯ ಭಾರವನ್ನು ನಾನು ಹೊರ್ತೇನೆ ಅಂಥೇಳಿ ಆಕೆಯನ್ನು ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಬರ್ತಾರೆ. ಆಶ್ರಮಕ್ಕೆ ಕರ್ಕೊಂಡು ಬಂದಾಗ ಆಕೆಗೆ ಐದು ತಿಂಗಳ ಗರ್ಭಿಣಿ ಇರ್ತಾಳೆ. ನಮ್ಮ ಶಾಸ್ತ್ರದಲ್ಲಿ ಹೇಳ್ತದ, ಐದು ಐದರಿಂದ ಆರನೇ ತಿಂಗಳ ಏನು ಗರ್ಭದಲ್ಲಿರುವಂಥ ಶಿಶುವಿಗೆ ಕಿವಿಗಳು ಹುಟ್ಕೋತದಂತ. ಅದಕ್ಕಾಗಿ ಗರ್ಭಿಣಿ ಸ್ತ್ರೀಯರು ಐದು ಅಥವಾ ಆರು ತಿಂಗಳಿದ್ದಾಗ ದೇವರ ನಾಮಸ್ಮರಣೆಯನ್ನು ಕೇಳ್ತಿರ್ಬೇಕು, ಒಳ್ಳೆಯ ವಿಚಾರಗಳನ್ನು ಕೇಳ್ತಿರ್ಬೇಕು. ಆಗ ಒಳ್ಳೆಯ ಸಂಸ್ಕಾರಗಳು ಹುಟ್ಟುವ ಮಗುವಿನಲ್ಲಿ ಅಭಿವೃದ್ಧಿ ಆಗ್ತದೆ. ಅದಕ್ಕಾಗಿ ಈಗಲೂ ಕೂಡ ನಮ್ಮ ಪುರಾಣ ಕಥೆಯಿಂದನೂ ಆಗಿರ್ಬೋದು, ಶಾಸ್ತ್ರದಿಂದಲೂ ಆಗಿರ್ಬೋದು, ಗರ್ಭಿಣಿ ಸ್ತ್ರೀಯರು ಒಳ್ಳೆಯ ಮಾತುಗಳನ್ನ ಆಡಬೇಕು, ಒಳ್ಳೆಯ ನುಡಿಗಳನ್ನು ಕೇಳಬೇಕು. ಈ ರೀತಿಯಾಗಿ ಕಯಾದು ಐದನೇ ತಿಂಗಳಿಗೆ ನಾರದರ ಆಶ್ರಮಕ್ಕೆ ಬಂದ್ಲು. ಯಾವಾಗ ನಾರದರ ಆಶ್ರಮಕ್ಕೆ ಬಂದ್ಲು, ಅಲ್ಲಿ ಯಾವಾಗಲೂ ಏನಾಗ್ತಿತ್ತು ಅಂದರೆ, ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಕಂ ಆತ್ಮ ನಿವೇದನಂ. ಅಲ್ಲಿ ನಾರಾಯಣ ನಾಮಸ್ಮರಣೆ ನಡೀತಿರ್ತದ, ಯಾವಾಗಲೂ ದೇವತಾ ಕಾರ್ಯಗಳು ನಡೀತಿರ್ತದ. ನಾರಾಯಣ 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 ಈ ರೀತಿಯಾಗಿ ಆತನಲ್ಲಿ ಒಳಗೆ ಏನು ರಾಕ್ಷಸರ ಒಂದು ಜನ್ಮ ಇರ್ತದಲ್ಲ, ಅದು ಪರಿವರ್ತನೆಯನ್ನು ಹೊಂದಿಬಿಡ್ತದ. ಅಲ್ಲಿ ನಾರಾಯಣ ನಾರಾಯಣ ಅನ್ನುವ ಶಬ್ದವನ್ನು ಕೇಳಿ ಕೇಳಿ ಆ ಅಲ್ಲಿರುವಂಥ ಆಹಾರವನ್ನು ತಿಂದಂಥ ಆ ಗರ್ಭಿಣಿ ಸ್ತ್ರೀ ನಾರಾಯಣವೆಂಬ ಅಮೃತ ಪಾನವನ್ನು ಮಾಡಿಬಿಟ್ಟಿರ್ತದ. ಹೀಗಾಗಿ ಆ ಮಗುವಿಗೆ ಎಲ್ಲಿ ನೋಡಿದ್ರು ಯಾವುದೇ ಇದ್ದರೂ ಸಾವು ಮುಂದೆ ಬಂದು ನಿಂತರೂ ಸಹ ನಾರಾಯಣನಿದ್ದಾನೆ, ಏನು ಬೇಕಾದಾದರೂ ಸಹ ಆತನ ಮುಂದೆ ಆತನಿಗೆ ಎಂಥ ಪರೀಕ್ಷೆಯನ್ನು ಒಡ್ಡಿದ್ರೂ ಕೂಡ ನಾರಾಯಣನೊಬ್ಬನಿದ್ದಾನೆ. ಈ ರೀತಿಯಾಗಿ ಆ ಮಗುವಿಗೆ ನಾರಾಯಣ ಪರಬ್ರಹ್ಮನ ಆಗ್ಬಿಡ್ತಾನೆ. ಆತನ ತಂದೆ ಪದೇ ಪದೇ ಹೇಳ್ತಿರ್ತಾನೆ, ನಾವು ರಾಕ್ಷಸರು, ನಮಗೆ ವಿಷ್ಣು ದೇವರು ವೈರಿ, ಅದಕ್ಕಾಗಿ ಆತನನ್ನು ನಾವು ಸಂಹಾರ ಮಾಡಬೇಕು ಅಂಥೇಳಿ. ಆದರೆ ಆತ ಹೇಳ್ತಿರ್ತಾನೆ, ವೈರಿ ಅಲ್ಲ, ನಾರಾಯಣ ನಮ್ಮ ರಕ್ಷಕ ಅಂಥೇಳಿ. ಯಾವಾಗ ಸಂಸ್ಕಾರ ಮನುಷ್ಯನಿಗೆ ಸರಿಯಾದ ರೀತಿಯಲ್ಲಿ ಬೀಳ್ತದೋ ಆ ಮನುಷ್ಯ ಯಾವುದೇ ಜಾತಿ ಇರಲಿ, ಮತ ಪಂಥ ಭೇದ ಏನಾರ ಇರಲಿ, ರಾಕ್ಷಸರೇ ಇರಲಿ, ಸಂಸ್ಕಾರ ಸಿಕ್ಕಾಗ ಕಲ್ಲು ಕರಗಿ ಹೂವಾಗ್ತದಂತ. ಅದಕ್ಕಾಗಿ ಮನುಷ್ಯ ಎಷ್ಟು ಸಾಧ್ಯನೋ ಮನೆಯಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು. ನೀವು ಯಾವ ದೇವರು, ನೀವು ಆರಾಧನೆಗೆ ಯಾವುದೇ ತರಹದ ದೇವರನ್ನು ಆಯ್ ಆಯ್ಕೆ ಮಾಡಿಕೊಳ್ಳ್ರಿ, ಆ ಆಯ್ಕೆಯಲ್ಲಿಯೇ ಭಗವಂತನಿರ್ತಾನೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನೀನು ಯಾವ ರೀತಿಯಿಂದ ನನ್ನನ್ನು ಆರಾಧನೆ ಮಾಡ್ತೀಯೋ ಅದೇ ರೀತಿಯಾಗಿ ನಾನು ನಿನ್ನನ್ನು ಸಲಹತೇನಿ, ಅದೇ ರೂಪದಿಂದ ಸಲಹತೇನಿ. ದುರ್ಗೆಯನ್ನು ನೀನು ಸ್ಮರಣೆಯನ್ನು ಮಾಡ್ತಾಯಿದ್ರೆ, ದುರ್ಗೆ ಪೂಜೆಯನ್ನು ಮಾಡ್ತಾಯಿದ್ರೆ ದುರ್ಗಾ ರೂಪದಲ್ಲಿ ನಾನು ನಿನಗೆ ಕಾಣಿಸ್ಕೊಳ್ತೀನಿ. ಈಶ್ವರ ರೂಪದಿಂದ ನೀನು ನನ್ನನ್ನು ಆರಾಧನೆಯನ್ನು ಮಾಡಿದರೆ, ಭಜನೆಯನ್ನು ಮಾಡಿದರೆ ಈಶ್ವರನ ರೂಪದಲ್ಲಿ ನಾನು ನಿಂಗೆ ಕಾಣಿಸ್ಕೊಳ್ತೇನೆ. ಅದಕ್ಕಾಗಿ ನಿಮಗೆ ನಿಮ್ಮ ಕುಲದೇವರು, ಆರಾಧ್ಯ ದೇವರು ಯಾರಿರ್ತಾರೋ ಆ ದೇವರನ್ನು ಎಷ್ಟು ಸಾಧ್ಯವೋ ಅಷ್ಟು ಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ ಮಕ್ಕಳಿಗೂ ಕೂಡ ಈ ರೀತಿ ಇದು ಈ ರೀತಿ ಮಾಡಿದರೆ ತಪ್ಪು, ಈ ರೀತಿ ಮಾಡಿದರೆ ಸರಿ, ಅದನ್ನು ತಿಳಿಸ್ಕೊಡೋದು ಪ್ರತಿಯೊಬ್ಬರ ತಂದೆ ತಾಯಿ ಕರ್ತವ್ಯ ಇರ್ತದೆ. ಯಾವಾಗ ಎಲ್ಲಿ ಸರಿಯಾದ ಸಂಸ್ಕಾರಗಳು ಸಿಗ್ತಾವೋ ಎಂಥ ಕೆಟ್ಟ ಮನುಷ್ಯರು ಕೂಡ ಸರಿ ದಾರಿಗೆ ಬರ್ತಾರೆ. ಅದಕ್ಕಾಗಿ ಸಂಸ್ಕಾರ ಅನ್ನೋದು ಏನದಲ್ಲ, ಬಹಳನೇ ದೊಡ್ಡ ಪಾತ್ರ ನಮ್ಮ ಜೀವನದಲ್ಲಿ. ಮೂರು ಹೊತ್ತು ಪೂಜೆ ಮಾಡುವಂತ ಎಲ್ಲೂ ಹೇಳಿಲ್ಲ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಭಗವಂತನ ನಾಮಸ್ಮರಣೆ. ಈ ಕಲಿಯುಗದಲ್ಲಿ ನಾಮಸ್ಮರಣೆಗೆ ಎಷ್ಟೊಂದು ಮಹತ್ವದ, ಎಷ್ಟೋ ಶ್ಲೋಕಗಳನ್ನು ವ ಕಷ್ಟ ಪರಿಹಾರಕ್ಕಾಗಿ ಶ್ಲೋಕಗಳಿರ್ಬೋದು, ಮನಸ್ತೃಪ್ತಿಗಾಗಿ ಶ್ಲೋಕಗಳಿರ್ಬೋದು, ನಾಮಸ್ಮರಣೆ ಹಾಡುಗಳಿರ್ಬೋದು, ದಾಸ ಸಾಹಿತ್ಯ ಆಗಿರ್ಬೋದು, ಎಷ್ಟೊಂದು ನಮ್ಮಲ್ಲಿ ಅದ. ಅದನ್ನು ಸಮಯ ಸಿಕ್ಕಾಗ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಅಡುಗೆ ಮಾಡಿರಿ, ನಮ್ಮ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಕೆಲಸಗಳನ್ನು ಮಾಡಿರಿ, ಮನೆಯಲ್ಲಿ ಎಷ್ಟೊಂದು ಸಂತೋಷ ತುಂಬಿರ್ತದೆ. ಈ ರೀತಿ ಏನೋ ಒಂದು ಸಣ್ಣ ವಿಷಯನ ಇವತ್ತು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.